ಪ್ರತಿದಿನ ದೇವರ ವಾಕ್ಯ.
ಮತ್ತಾಯನು ಬರೆದಂಥ ಸುವಾರ್ತೆ 4ನೇ ಅಧ್ಯಾಯ 4ನೇ ವಾಕ್ಯ, ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುವನು ಎಂದು ಬರೆದದೆ ಅಂದನು. ಈ ವಾಕ್ಯದಲ್ಲಿ ಸೈತಾನನು ಯೇಸುಕ್ರಿಸ್ತನನ್ನು ಶೋಧಿಸುತ್ತಿರುವಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸೈತಾನನು ಯೇಸುಕ್ರಿಸ್ತನ ಬಳಿಗೆ ಬಂದು, ನೀನು ದೇವರ ಮಗನಾಗಿದ್ದರೆ ಈ ಕಲ್ಲುಗಳು ರೊಟ್ಟಿಯಾಗುವಂತೆ ಅಪ್ಪಣೆ ಕೊಡು ಎಂಬುದಾಗಿ ಹೇಳುವಾಗ, ಯೇಸುಕ್ರಿಸ್ತನಾದರೋ ಮನುಷ್ಯನು ರೊಟ್ಟಿ ತಿಂದ ಮಾತ್ರಕ್ಕೆ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುವನು ಎಂಬುದಾಗಿ ಬರೆದದೆ ಎಂದು ಉತ್ತರ ಕೊಡುತ್ತಾ ಇದ್ದಾನೆ. ಅಂದ್ರೆ ನೋಡುವಾಗ ಯೇಸುಕ್ರಿಸ್ತನು ಉಪವಾಸ ಮಾಡುತ್ತಾ ಹಸಿದವನಾಗಿ ಇದ್ದಾನೆ. ಆ ಸಮಯದಲ್ಲಿ ಆತನ ದೇಹವು ಆಗ್ರಹಿಸುತ್ತಾ ಇರುವಂಥದ್ದು ಆಹಾರವನ್ನ. ಅದನ್ನು ಅರಿತಂತ ಸೈತಾನನು ಅದರ ಮೂಲಕವಾಗಿಯೇ ಯೇಸುಕ್ರಿಸ್ತನನ್ನ ಶೋಧಿಸುವಂತೆ ಕಾರ್ಯಗಳನ್ನ ಮಾಡುತ್ತಾ ಇದ್ದಾನೆ. ಇದೇ ಪ್ರಕಾರವಾಗಿ ನಮ್ಮ ಪ್ರತಿಯೊಬ್ಬರ ಜೀವಿತಗಳಲ್ಲಿ ಕೂಡ ನಮ್ಮ ದೇಹ ಯಾವುದನ್ನು ಅಪೇಕ್ಷಿಸುತ್ತದೋ, ನಮ್ಮ ಹೃದಯ ಯಾವುದಕ್ಕಾಗಿ ಹಂಬಲಿಸುತ್ತಾ ಇರುತ್ತದೋ, ಯಾವುದರ ಮೇಲೆ ಆಸೆಯನ್ನ ಹೊಂದಿರುತ್ತದೋ ಅದನ್ನಿಟ್ಟುಕೊಂಡೇ ನಮ್ಮನ್ನು ಶೋಧನೆಗೆ ಗುರಿ ಮಾಡುವಂಥದ್ದು. ನಾವು ಆಸೆ ಪಡದೇ ಇರುವಂತಹ ಒಂದನ್ನು, ನಾವು ಅಪೇಕ್ಷಿಸದೇ ಇರುವಂತಹ ಒಂದನ್ನು ಸೈತಾನನು ಉಪಯೋಗಿಸಿ ನಮ್ಮನ್ನು ಶೋಧಿಸುವುದಕ್ಕೆ ಸಾಧ್ಯವೇ ಇಲ್ಲ. ಕಾರಣ, ನಮ್ಮ ಹೃದಯಕ್ಕೆ ಬೇಡವಾಗಿರುವಂಥ ಒಂದು ನಮ್ಮ ಮುಂದೆ ಬಂದರೂ ಕೂಡ ನಾವು ಅದನ್ನು ಗಮನಿಸುವುದು ಇಲ್ಲ, ಅದು ಬೇಕೆಂಬುದಾಗಿ ಆಗ್ರಹಿಸುವುದು ಇಲ್ಲ. ನಮ್ಮ ಹೃದಯದ ಆಸೆಗಳು, ನಮ್ಮ ಶರೀರದ ಬಯಕೆಗಳು, ನಮ್ಮ ಜೀವಿತದಲ್ಲಿ ಯಾವುದರ ಮೇಲೆ ನಮಗೆ ಒಲವು ಹೆಚ್ಚಾಗಿರುತ್ತದೋ ಅವುಗಳನ್ನೇ ನಮ್ಮ ಕಣ್ಣುಗಳು ಹುಡುಕುತ್ತಾ ಇರುತ್ತವೆ. ಅವುಗಳನ್ನು ನೋಡುವಾಗಲೇ ಅವುಗಳಿಗೋಸ್ಕರ ಹಂಬಲಿಸುವುದಕ್ಕೂ ಅವುಗಳನ್ನು ಹೊಂದುವುದಕ್ಕೂ ಪ್ರಯಾಸ ಪಡುತ್ತವೆ. ಆದ್ದರಿಂದ ದಿವಸಗಳಲ್ಲಿ ಈ ಒಂದು ವಿಷಯವನ್ನು ಸ್ಪಷ್ಟವಾಗಿ ಅರಿತು ನಿಮ್ಮ ಆಸೆಗಳನ್ನು ಇಟ್ಟುಕೊಂಡೇ ಸೈತಾನನು ನಿಮ್ಮನ್ನು ಶೋಧಿಸುವಂಥದ್ದು ಎಂಬುದನ್ನು ತಿಳಿದವರಾಗಿ ನಿಮ್ಮ ಆಸೆಗಳನ್ನು ದೇವರ ನಿಯಂತ್ರಣಕ್ಕೆ ಒಪ್ಪಿಸಿ, ದೇವರಿಗೆ ಇಷ್ಟವಿಲ್ಲದೆ ಇರುವಂಥ ಆಸೆಗಳು, ಆಗ್ರಹಗಳು ನಿಮ್ಮ ಜೀವಿತದಿಂದ ಹೊರಡದೆ ಇರುವಂತೆ ಒಂದು ಕಾವಲನ್ನ, ಒಂದು ನಿಯಂತ್ರಣವನ್ನು ನೀವು ಹಾಕಿಕೊಳ್ಳುವುದಾದರೆ, ಒಂದು ವೇಳೆ ಆ ರೀತಿಯಾಗಿ ಕೆಲವೊಂದು ವಸ್ತುಗಳನ್ನ, ಕೆಲವೊಂದು ವಿಷಯಗಳನ್ನ ಹೊಂದಬೇಕೆಂಬುದಾಗಿ ಆಸೆಗಳು ಬಂದರೂ ಕೂಡ ಅದನ್ನು ದೇವರ ಚಿತ್ತಕ್ಕೆ ಒಪ್ಪಿಸಿಬಿಟ್ಟು, ದೇವರೇ ನಿನ್ನ ಚಿತ್ತವಾದರೆ ನನಗಿದನ್ನು ಅನುಗ್ರಹಿಸು ಎಂಬುದಾಗಿ ಪ್ರಾರ್ಥನೆಯಲ್ಲಿ ಆತನಿಗೆ ತಿಳಿಯಪಡಿಸಿ ಅದರ ಆಸೆಯನ್ನ ಕಿತ್ತು ಹಾಕುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆ ಆಸೆ ಬೇರೂರಿ ನಿಲ್ಲುವಾಗಲೇ ಅದು ಪಾಪವನ್ನು ಹಡೆಯುವುದಕ್ಕೆ ಕಾರಣವಾಗಿ ಬಿಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ನಾವು ಆಸೆ ಪಡುವಂತಹ ವಿಷಯಗಳ ಕುರಿತಾಗಿ, ನಮ್ಮ ದೇಹವು, ನಮ್ಮ ಜೀವಿತವು ಆಗ್ರಹಿಸುವಂತಹ ವಿಷಯಗಳ ಕುರಿತಾಗಿ ಬಹಳ ಎಚ್ಚರಿಕೆಯಿಂದ ಇದ್ದು, ದೇವರು ನಮ್ಮ ಇಷ್ಟಾರ್ಥಗಳನ್ನು ಪೂರೈಸುವ ಹಾಗೆ ಆತನಿಗೆ ಭಯಭಕ್ತಿಯುಳ್ಳವರಾಗಿ ನಡೆದುಕೊಂಡು ಆತನು ಅನುಗ್ರಹಿಸದೇ ಇರುವಂತ ಯಾವುದು ಕೂಡ ಬೇಡ ಎಂಬುದಾಗಿ ಸೈತಾನನ ಶೋಧನೆಗಳನ್ನು ಜಯಿಸುವಂತ ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೋದಪ್ಪ ದಿವಸಗಳಲ್ಲಿ ಯೇಸು ಕ್ರಿಸ್ತನು ಉಪವಾಸ ಮಾಡುತ್ತಾ ತನ್ನ ಶರೀರವು ಆಹಾರವನ್ನು ಅಪೇಕ್ಷಿಸುವಂತ ಅದೇ ಸಮಯದಲ್ಲಿ ಸೈತಾನನು ಅದನ್ನು ಉಪಯೋಗಿಸಿಕೊಂಡು ಶೋಧನೆಗೆ ಗುರಿ ಮಾಡುವಂತೆ ಕಾರ್ಯಗಳನ್ನು ಮಾಡಿದಾಗ ಯೇಸು ಕ್ರಿಸ್ತನಾದರೂ ಅಂತಹ ಶೋಧನೆಗಳನ್ನು ಜಯಿಸುವಂತೆ ಕರ್ತನ ವಾಕ್ಯದ ಆಹಾರದಲ್ಲಿ ಪುಷ್ಟಿಗೊಂಡವನಾಗಿ ಜೀವಿಸಿದ ಹಾಗೆ ಈ ದಿವಸಗಳಲ್ಲಿ ಕರ್ತ ನಮ್ಮ ಪ್ರತಿಯೊಬ್ಬರ ಜೀವಿತಗಳಲ್ಲಿ ಕೂಡ ನಮ್ಮ ಆಸೆಗಳನ್ನು, ನಮ್ಮ ಬಯಕೆಗಳನ್ನು ಇಟ್ಟುಕೊಂಡು ಸೈತಾನನು ಶೋಧಿಸುವಾಗ ಅವುಗಳನ್ನು ತಿಳಿದು ಜಯಿಸುವುದಕ್ಕೂ ದೇವರಿಂದಲೇ ಅವುಗಳು ಬರಬೇಕೇ ಹೊರತು ಬೇರೆ ಯಾವ ಮಾರ್ಗದಿಂದಲೂ ಅದು ಬರದೇ ಇರುವ ಹಾಗೆ ಅದಕ್ಕೆ ಪ್ರವೇಶವನ್ನು ನಿರಾಕರಿಸಿ ಭಯಭಕ್ತಿಯಿಂದ ಜೀವಿಸುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ವಿಶೇಷವಾದಂಥ ನಿನ್ನ ಕೃಪೆ, ನಿನ್ನ ಸಾನ್ನಿಧ್ಯ ಜೀವಿತಗಳನ್ನು ಮುನ್ನಡೆಸಲಿ, ತಡೆಗಳನ್ನು ನೀಗಿಸು ಕರ್ತನೆ. ನಿನ್ನಲ್ಲಿ ಭಯಭಕ್ತಿ ಉಳ್ಳವರಾಗಿ ನಡೆಯುವಂಥವರ ಇಷ್ಟಾರ್ಥಗಳನ್ನು ನೀನು ಪೂರೈಸುವಂತ ದೇವರಾಗಿದ್ದಿ, ಅದಕ್ಕೋಸ್ಕರ ಸ್ತೋತ್ರ. ನಿನ್ನ ಮಕ್ಕಳು ಕರ್ತನೆ ಯಾವ ವಿಷಯವನ್ನ ಯಥಾರ್ಥವಾಗಿ ಆಗ್ರಹಿಸುತ್ತಾ ಇದ್ದಾರೋ ಅದನ್ನು ಅನುಗ್ರಹಿಸು. ಜೀವಿತವನ್ನಪ್ಪ ಸಮೃದ್ಧಿಯಲ್ಲಿಯೂ ಸಂತೋಷದಲ್ಲಿಯೂ ನೀನು ಅಲಂಕರಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಜಯದಲ್ಲಿ ನಡೆಸು ಕರ್ತನೆ ಅಪ್ಪ, ಕೃಪೆಯಲ್ಲಿ ಮರೆ ಮಾಡಿ ಎಲ್ಲ ದುರಾಲೋಚನೆಗಳಿಂದಲೂ ಸೈತಾನ ಸಕಲ ದುರ್ವಂಚನೆಗಳಿಂದಲೂ ರಕ್ಷಿಸಿ ಕಾಯಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಆರೋಗ್ಯವನ್ನು, ಬಲವನ್ನು ಅಪ್ಪ, ಪರಿಪೂರ್ಣವಾದಂಥ ಸಂತೋಷ ಸಮಾಧಾನವನ್ನು ಕುಟುಂಬದಲ್ಲೂ ಅಪ್ಪ ಜೀವಿತಲ್ಲೂ ಅನುಗ್ರಹಿಸಿ ಮಾನಿಸು. ನಿನ್ನ ಆರತಿಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.